ಮಸಾಲೆ ದೋಸೆನೇ ಮಾಡಬೇಕಾ? ಹಾಂ, ಆಮೇಲೆ ಮಾಡಿ. Hello, good morning, welcome back to the channel Krupa Malnad. ನಾನು ಕೃಪಾ. ಮಳೆ ನೋಡಿ ಹೆಂಗೆ ಬರ್ತಾ ಇದೆ ಅಂದರೆ, ನಿನ್ನೆ ಸಂಜೆಯಿಂದ ಇದೇ ಥರ ಮಳೆ ಹೊಯ್ತಾ ಇದೆ. ಸೌಂಡ್ ಕೇಳುತ್ತೆ ಏನೋ ಗೊತ್ತಿಲ್ಲ, ನನ್ನ ವಾಯ್ಸೇ ನಿಮಗೆ ಕೇಳದೇನೂ ಇರಬಹುದು. ಇದೇ ಥರ ನಾವು ನಿನ್ನೆ ಬೇಜಾರಲ್ಲ, ಮಳೆ ಬಂದು ಎಂತ ಮಾಡೋದು, ಇವರು ಬೇಗನೆ ಬಂದರು ಪೇಟೆಯಿಂದ. ಹಾಗೆ ತಿಂಡಿ ತಿಂದ್ವಿ, ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದ್ವಿ, ಅವ್ರ ಮನೆಯವ್ರು ಒಂಚೂರು ಮೂವಿ ನೋಡಿದ್ವಿ, ಯಾವುದೋ ಒಂದು ಮೂವಿ, ಯಾವುದೋ ಮೂವಿನೂ ಚೆನ್ನಾಗಿರಲಿಲ್ಲ. ಹೋಗಿ ಹಾಗೆ ಮಲಗಿದ್ವಿ. ಒಂಬತ್ತುವರೆಗೆ ಮಲಗಾಯ್ತು. ಒಂಬತ್ತುವರೆಗೆ ಮಲಗಿದ್ಮೇಲೆ ನಾಲ್ಕು ಮೂರು ಮುಕ್ಕಾಲಿಗೇನೋ ಎಚ್ಚರನೇ ಆಗೋಯ್ತು ಇಬ್ಬರಿಗೂ. ಅದು ಮಳೆ ಒಂದು ಜೋರಾಗಿ ಬಂತಂದರೆ ಆ ಥರ ಮಳೆ ಬಂತು. ನಾನು ಮತ್ತು ನಮ್ಮ ಮನೆಯವರು ಹೊರಗಡೆ ಹೋಗಿ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು ಮಳೆ ನೋಡಿದ್ವಿ. ಆಮೇಲೆ ಸಿಂಬ ಗಲಾಟೆ ಮಾಡೋಕ್ಕೆ ಶುರು ಮಾಡ್ದೆ, ನಾವಿಬ್ಬರು ಮಾತಾಡ್ತಾ ಇದ್ವಲ್ಲ ಹಾಗಾಗಿ. ಮತ್ತು ಅವನಿಗೆ ಬಂದು ಕೆಳಗೆ ನಮ್ಮ ಮನೆಯವ್ರು ಬಿಸ್ಕೆಟ್ ಹಾಕಿ, ನಾನು ಬರಲಿಲ್ಲ ಕೆಳಗೆ, ಮಲಗಿದೆ. ನಿದ್ದೆ ಏನು ಬರಲಿಲ್ಲ. ಐದು ಗಂಟೆಗೆ ಐದು ಕಾಲಿಗೇನೋ ಎದ್ದು ಬಂದು ಮುಖ ತೊಳೆದು ಈಗ ಹೊರಗಡೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇದೇ ಥರ ಇವತ್ತು ರಜಾ ಕೊಟ್ಟಿದ್ದಾರೆ. ನಿನ್ನೆ ರಜಾ ಹೊಸನಗರ ತಾಲೂಕಿಗೆಲ್ಲ ರಜಾ ಅಂತ, ತೀರ್ಥಹಳ್ಳಿ ಹೊಸನಗರ ಎಲ್ಲ ತುಂಬ ಮಳೆ ಆಗುತ್ತೆ ಅಲ್ಲಿ, ಇಲ್ಲಿಕ್ಕಿಂತ ಜಾಸ್ತಿ ಮಳೆ ಆಗುತ್ತೆ. ರಜಾ ಅಂತ ಹೇಳಿದ್ರಲ್ಲ, ನಾನು ಅಂದ ಅನ್ನೋದು, ಓ ನಾಳೆ ರಜಾ ಕೊಟ್ಟಿದ್ದಾರೆ ಅಂದರೆ ಮಳೆ ಗ್ಯಾರಂಟಿ ಕಮ್ಮಿ ಆಗುತ್ತೆ ಅಂತ. ಯಾವಾಗಲೂ ಹಾಗೇನೆ, ಸ್ಕೂಲಿಗೆ ರಜಾ ಕೊಟ್ಟ ದಿನ ಒಳ್ಳೆ ಬಿಸಿಲು ಬಿಡೋದು, ಚೆನ್ನಾಗಿ ಮಳೆನೇ ಇಲ್ಲದೆ ಇರೋ ರೀತಿ ಆಗೋದು. ಈ ಸಲ ಉಲ್ಟಾ ಆಗಿದೆ. ಎಂಥ ಮಳೆ ಹೊಯ್ತಾ ಇದೆ ಅಂದರೆ ನಾಲ್ಕು ಗಂಟೆಗೂ ಇದಕ್ಕೂ ಜೋರಾಗಿ ಒಂಥರ ದಬ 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 ಹೋಯ್ತು. ಮಳೆ ಇಲ್ಲ ಮಳೆ ಇಲ್ಲ ಅಂತ ನನ್ನ ಬ್ಲಾಗಲ್ಲಿ ಎಷ್ಟು ಸಲ ಹೇಳಿದ್ನೇನಲ್ಲ, ಇವಾಗ ನೋಡಿ ಮಳೆ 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 ಅಂತ ಇದ್ದೀನಿ. ನಾನು ಅದೇ ಅನ್ನೋದು, ನಾನು ನೀವೇ ಸಹ ಏನಲ್ಲಿ ಮಳೆ ಅಂತ ಹೇಳಿ ಇಷ್ಟು ಹೇಳಿದ್ದು ಅಂತ. ಮಳೆ ಬರದೇ ಇದ್ರೆ ಮಾತ್ರ ಭಾಳ ಕಷ್ಟ ಇತ್ತು. ನಮ್ಮ ಊರ ಕಡೆ ಎಲ್ಲ ನೆರೆ ಬಂದಿದೆಯಂತೆ. ನೆರೆ ಅಂದರೆ ನೀರು ನಿಲ್ಲುತ್ತೆ.
ಕಾಗೋಡು, ನೆಲ್ಲೂರು ಆ ಕಡೆ ಎಲ್ಲ ಗದ್ದೆಗಳಲ್ಲಿ ನೀರು ನಿಲ್ಲುತ್ತೆ. ಹಾಗಾಗಿ ಅವರು ಯಾವಾಗಲೂ ಬಿತ್ತಿ ಬಿತ್ತುತ್ತಾರೆ. ಬಿತ್ತು ಮಾಡಿ ಬಿತ್ತಿಗೆ ಮಾಡಿದ್ರೆ ಬೇಗ ಸಸಿ ದೊಡ್ಡ ಆಗಿರುತ್ತಲ್ವ, ಆವಾಗ ಅದು ಕೊಳೆಯೋದಿಲ್ಲ ಅಂತ ಹೇಳಿ. ಈ ವರ್ಷನೂ ನೆರೆ ಬಂದಿದೆ ಅನಿಸುತ್ತೆ, ಗೊತ್ತಿಲ್ಲ, ಕೇಳಬೇಕು ಯಾರನ್ನಾರು, ಇಲ್ಲ ಪೇಪರಲ್ಲಿ ಬಂದಿರುತ್ತೆ, ನೋಡಬೇಕು. ಇವತ್ತು ಚಿನ್ನಿ ಬರ್ತಾ ಇದ್ದಾಳೆ. ಚಿನ್ನಿ ನೆಕ್ಸ್ಟ್ ವೀಕಲ್ಲ, ಆ ನೆಕ್ಸ್ಟ್ ವೀಕ್ ಬರೋದಾಗಿತ್ತು ಅನಿಸುತ್ತೆ. ಹಾಂ, ಆದರೆ ಅವಳಿಗೆ ಎಕ್ಸಾಮ್ ಮುಗೀತಲ್ವ, ಅಲ್ಲಿ ಯಾರೂ ಇಲ್ಲಂತೆ ಹಾಸ್ಟೆಲಲ್ಲಿ. ಅದೇನೋ ಒಂದು ಏನೋ ಪ್ರಾಜೆಕ್ಟು ಸಬ್ಮಿಟ್ ಮಾಡಬೇಕಂತೆ, ಅದು ಎಲ್ಲ ರೆಡಿ ಆಗಿದೆಯಂತೆ. ಅದಕ್ಕೆ ಹಾಸ್ಟೆಲಾಗಿರೋರೆಲ್ಲ ಹೋದ್ರಂತೆ. ಅದಕ್ಕೆ ನಿನ್ನೆ ಸಂಜೆ ಫೋನ್ ಮಾಡಿದ್ಲು, ಕಾಲೇಜು ಇವತ್ತಿಂದ ರಜೆ ಇದೆ ಅಂತ. ನಿನ್ನೆ ತನಕ ಕಾಲೇಜ್ ಇತ್ತು ಅವಳಿಗೆ. ಆಮೇಲೆ ಇವರು ಬೇಡ ಬಾ ಬಂದ್ಬಿಡು ಅತ್ಲಾಗೆ, ಆಮೇಲೆ ಮತ್ತೆ ಹೋಗಬಹುದು ಅಂತ. ಮುಂದಿನ ಸಲ ಹೋದಾಗ ಏನಾಗುತ್ತೆ ಅಂದರೆ, ಇವತ್ತು ಹೋಗ್ತಾಳೆ ಮತ್ತು ನಾಳೆ ವಾಪಸ್ಸು ಬರ್ತಾಳೆ ಹಾಗೆ. ಅದೇ ಮಧ್ಯಾಹ್ನ ಎರಡು ಗಂಟೆ ಟ್ರೈನಿಗೆ ಬರ್ತೀನಿ ಡ್ಯಾಡಿ, ನೀವು ಕರಿಯೋಕೆ ಅಲ್ಲಿಗೆ ಬನ್ನಿ ಅಂತ. ಇವತ್ತು ಇಲ್ಲೇ ಬರ್ತಾಳೆ, ಅನಂತಪುರಕ್ಕೆ ಬರ್ತಾಳೆ. ಈಗ ಅವಳಿಗೂ ಫೋನ್ ಮಾಡಬೇಕು, ಆರು ಗಂಟೆ ಆಗಲಿ ಅಂತ ನಾನು ಕಾಯ್ತಾ ಇದ್ದೀನಿ. ಮತ್ತೀಗ ಅವಳು ಆಟೋಕ್ಕೆ ಅಲ್ಲಿ ಇಲ್ಲಿ ಓಡಾಡ್ತಿರ್ತಾಳಲ್ಲ, ಅದಕ್ಕೆ ಆರು ಗಂಟೆಗಾದರೆ ರೈಲ್ವೆ ಸ್ಟೇಷನಲ್ಲಿ ಇರ್ತಾಳೆ. ಅದಕ್ಕೆ ಇವತ್ತು ತಿಂಡಿ ಸ್ವಲ್ಪ ಸ್ಪೆಷಲ್ ಮಾಡೋಣ ಅಂತ. ಸ್ಪೆಷಲ್ ಅಂತ ಇಲ್ಲ, ದೋಸೆ. ತುಂಬ ದಿನ ಆಯಿತು ಬರೀ ಟೊಮೆಟೊಕಾಯಿ ಚಟ್ನಿ ತಿಂದು ತಿಂದು ಬೇಜಾರು ಬಂದಿದೆ. ನಿಜ ಹೇಳ್ತೀನಿ, ಬೇಜಾರು ಬಂದಿಲ್ಲ, ತುಂಬ ಚೆನ್ನಾಗೂ ಆಗುತ್ತೆ. ಅದಕ್ಕೆ ಇವತ್ತು ಓ ನಾನು ದೋಸೆ ಹಿಟ್ಟು ಉಗುತ್ತೆ ಉಕ್ಕೋದಿಲ್ಲ ಅಂತ ಅಂದ್ಕೊಂಡಿದ್ದೆ, ನಾನು ಕೆಳಗೇನು ಇಟ್ಟಿರಲಿಲ್ಲ, ಉಕ್ಕಿಲ್ಲ, ಆದರೆ ಕರೆಕ್ಟಾಗಿ ಮೇಲೆ ಬಂದು ನಿಂತಿದೆ. ಆಮೇಲೆ ತೋರಿಸ್ತೀನಿ. ನಾನು ಎಳೆದ್ಬಿಟ್ಟೆ, ತಟ್ಟೆ ಇದೆ, ತಟ್ಟೆಗೆ ಅಂಟಿದೆ. ಹಾಗಾಗಿ ಇವತ್ತು ದೋಸೆ, ಆಲೂಗಡ್ಡೆ ಪಲ್ಯ, ಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ದಿನಾ ನಾನು ಎದ್ದಾಗ ಕರೆಂಟ್ ಇರ್ತಿಲ್ಲಲ್ಲ, ಇವತ್ತು ಇಷ್ಟು ಮಳೆ ಆದರೂ ಕರೆಂಟ್ ಇದೆ. ನಮ್ದು ಆಶ್ಚರ್ಯ ಅಂದರೆ ಗಾಳಿ ಇಲ್ಲ, ಆ ಥರ ಮಳೆ, ಹಿಂಗೆ ಕಲ್ಲು ಸುರಿದಂಗೆ ಕಲ್ಲು ಸುರಿದಂಗೆ ಮಳೆ ಸುರಿತಾ ಇದೆ. ನಾನೇನು ಹೋಗಲ್ಲ ಅನ್ಸುತ್ತೆ ಚಿನ್ನಿ ಕರಿಯೋಕ್ಕೆ, ಇವರೊಬ್ಬರೇ ಹೋಗ್ತಾರೇನೋ. ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಬರ್ತಾಳೆ, ಯಾಕಂದರೆ ಊರಲ್ಲಿ ಕೆಲಸಕ್ಕೆ ಹಚ್ಕೊಂಡಿದ್ದಾರೆ. ಹಾಗಾಗಿ ಯಾರೂ ಕೆಲಸದವ್ರಿಲ್ಲ. ನಿನ್ನೆಯಿಂದ ಅವರು ಸೇರಿ ಕೆಲಸ ಮಾಡೋದಕ್ಕೆ ಸ್ವಲ್ಪ ಮುಂದಾಗ್ತಾ ಇದೆ. ಅದಕ್ಕೆ ಅಂತ ಇದ್ದೆ ನಾನು ಬರಲ್ವಾ ಬರ ಬರಲ್ಲ ಕೆಲಸಕ್ಕೆ ಅಂತ ಕ ಹೇಳ್ತಾ ಇದ್ದೆ. ಗೊಬ್ಬರ ಹಾಕ್ತಿದ್ದಾರಾ, ಯಾರೂ ಕೆಲಸದವರೇ ಇಲ್ಲ, ಹೊರಡಿಸಿ ಹೊರಡಿಸಿ ಸಾಕಾಗೋಗಿದೆ ಅವರಿಗೂ. ಅವರೊಬ್ಬರೇ ಮೂರು ಜನ ಸೇರಿ ಮಾಡ್ತಾಯಿದ್ದಾರೆ. ಇವತ್ತು ಯಾರೋ ಬೇರೆಯವ್ರನ್ನ ಕರ್ಕೊತೀನಿ ಅಂತಿದ್ದಾರೆ, ಗೊತ್ತಿಲ್ಲ ಏನಾಗುತ್ತೆ ಅಂತ. ಬರೀ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ, ಎಲ್ಲಿ ತನಕ ಆಗುತ್ತೋ ಅಲ್ಲಿ ತನಕ ಮಾಡ್ತೀನಿ ಅಷ್ಟೇ.
Hello, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡಿದೆ, ಹಾಗೆ ನಿಮಗೆ ಹೇಳಲೇ ಇಲ್ಲ ಗುಡ್ ಮಾರ್ನಿಂಗ್ ಎಲ್ಲ. ನಾ ಅಮ್ಮ ಸಂಜೆ ಫೋನ್ ಮಾಡಿದರು, ಎಲ್ಲ ಕಡೆ ನೆರೆ ಬಂದಿದೆ ಅಂತ. ನಾನು ಹೇಳಿದೆ ಗೊತ್ತಾ, ಕಾಗೋಡು, ನೆಲ್ಲೂರು ಆ ಕಡೆ ಎಲ್ಲ. ಆಮೇಲೆ ನಮ್ಮ ಊರ ಹತ್ರನೂ ರಾಮನಕೊಪ್ಪ ಅಂತ ಇದೆ, ಅಲ್ಲಿ ಕೂಡ ಗದ್ದೆ ಎಲ್ಲ ಮುಳುಗಡೆ ಆಗುತ್ತೆ. ನನಗೂ ಅಷ್ಟೇ ಆ ಥರ ಎಲ್ಲ ಆದಾಗ ನೋಡೋಕ್ಕೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಈ ಸಲ ನಮ್ಮನೆಯವರು ಫುಲ್ ಬ್ಯುಸಿ ಇದ್ದಾರೆ, ಹಾಗಾಗಿ ಎಲ್ಲರೂ ಕರ್ಕೊಂಡು ಹೋಗಿ ಅನ್ನೋಕ್ಕೂ ನಂಗೆ ಬಾಯಿ ಬರ್ತಾಯಿಲ್ಲ, ಆ ಥರ ಆಗ್ತಾಯಿದೆ. ಅದೇ ಚಿನ್ನಿ ಇವತ್ತು ದಿಢೀರ್ ಅಂತ ಬರ್ತಾ ಇದ್ದಾಳೆ. ನಾವು ಈಗ ಬರ್ತಾಳೆ ಅಂತ ಅಂದ್ಕೊಂಡಿರಲಿಲ್ಲ, ಸ್ವಲ್ಪ ದಿನ ಲೇಟಾಗಿ ಬರ್ತಾಳೆ ಅಂತ ಅಂದ್ಕೊಂಡಿದ್ದೆ. ಮಳೆ ನೋಡಿ ನಿಮಗೆ ತೋರಿಸ್ತಾ ಇದ್ದೀನಿ, ಯಾವ ಥರ ಮಳೆ ಬರ್ತಾ ಇದೆ ಅಂದರೆ ಆ ಜೀ ಅನ್ನೋ ಸೌಂಡ್ ಕೂಡ ಕೇಳುತ್ತೆ ನೋಡಿ ನಿಮಗೆ.
ಮಲೆನಾಡಲ್ಲಿ ಮಳೆಗಾಲ ನೋಡೋಕ್ಕೆ ಒಂದು ಚಂದ ಅಂತ ಅನಿಸುತ್ತೆ ನಿಜವಾಗ್ಲೂ. ಆದರೆ ಅದು ಒಂಥರ ತುಂಬ ಮಳೆಯೆಲ್ಲ ಬಂದರೆ ಹೆದರಿಕೆ ಕೂಡ ಆಗುತ್ತೆ, ಗಾಳಿ ಬೀಸ್ತಿರುತ್ತೆ, ಹೆದರಿಕೆ ಕೂಡ ಆಗುತ್ತೆ. ಆದರೂ ಒಂಥರ ಮಳೆಗಾಲ ಅಂದರೆ ನನಗಂತೂ ಭಾಳ ಅಂದರೆ ಭಾಳ ಇಷ್ಟ. ಇವತ್ತು ಆಲೂಗಡ್ಡೆ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ತುಂಬ ದಿನ ಆಗಿತ್ತು ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡ್ದೇ. ಇಬ್ಬರೇ ಇರೋದಕ್ಕೆ ಏನಾಗುತ್ತೋ ಅದನ್ನು ಮಾಡ್ಕೊಳ್ಳೋದು ತಿನ್ನೋದು ಆಗುತ್ತೆ. ಹೆಚ್ಚಾಗಿ ಟೊಮೆಟೊಕಾಯಿ ಚಟ್ನಿ ಮಾಡಿದ್ದೆ ಜಾಸ್ತಿ. ಇದರಲ್ಲೇ ಒಂದು ರೆಸಿಪಿ ಮಾಡೋಣ ಅಂತ ಅಂದ್ಕೊಂಡು ನಾನು ಇದನ್ನು ತುರಿ ಮೇಲ್ಗಡೆ ಸಿಪ್ಪೆನ ತೆಗೆದು ಆಲೂಗಡ್ಡೆ ಜೊತೆಗೆ ಬೇಯಿಸ್ತಾ ಇದ್ದೀನಿ. ಅದನ್ನು ಇನ್ಯಾವತ್ತಾದರೂ ಒಂದಿನ ಶೇರ್ ಮಾಡ್ತೀನಿ. ಇವತ್ತು ಮಾಡಲಿಲ್ಲ, ನಾನು ಅಂದ್ಕೊಂಡಿದ್ದೆ ಒಂದು, ಅದು ಆಗಿದ್ದೇ ಒಂದು. ಅದು ವೀಡಿಯೋನ ನೀವು ಕೊನೆ ತನಕ ನೋಡಿದ್ರೆ ಗೊತ್ತಾಗುತ್ತೆ. ಬೆಳಗ್ಗೆ ನಾನು ಮಧ್ಯಾಹ್ನಕ್ಕೂ ಕೂಡ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತೀನಲ್ಲ, ಇವತ್ತು ಕೂಡ ಹಾಗೆ ಯೋಚನೆ ಮಾಡಿ ಒಂದು ಬೀಟ್ರೂಟನ್ನು ಮೇಲ್ಗಡೆ ಬೇಯೋದಕ್ಕೆ ಇಟ್ಟೆ. ಆಮೇಲೆ ಆ ಬೀಟ್ರೂಟನ್ನು ನಾನು ಸಾಂಬಾರು ಮಾಡಿ ಖಾಲಿ ಮಾಡಿದೆ ಅದೆಷ್ಟೋ ದಿನಕ್ಕೆ. ಅದೇ ಒಂದೊಂದು ಸಲ ಅಂದ್ಕೊತೀವಲ್ವ ಏನೋ ಮಾಡಬೇಕು ಅಂತೆಲ್ಲ ಫುಲ್ ಪ್ರಿಪೇರ್ ಆಗಿರ್ತೀವಿ, ಆದರೆ ಅದು ಎಲ್ಲ ಉಲ್ಟಾ ಹೊಡೆದಿರುತ್ತೆ. ಇವತ್ತು ಕೂಡ ಹಾಗೆ ಆಯಿತು. ನಾನು ದೋಸೆ ಹಿಟ್ಟು ಮತ್ತು ತುಂಬ ಮಳೆ ಮತ್ತು ತುಂಬ ಚಳಿ ಇರುತ್ತೆ ಅಲ್ವಾ, ಉಬ್ಬೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ, ನನಗೆ ಆಶ್ಚರ್ಯ ಆಯಿತು. ಒಂದೊಂದು ದಿನ ಬೇಸಿಗೆಲಿ ಕೂಡ ಇಷ್ಟು ಚೆನ್ನಾಗಿ ಉಬ್ಬಿರಲ್ಲ, ಅಂದರೆ ಹುಳಿ ಬಂದಿರಲಿಲ್ಲ, ಚೆನ್ನಾಗಿ ಉಬ್ಬಿತ್ತು. ನನಗಂತೂ ಮಳೆ ನೋಡಿ ಹೆದರಿಕೆ ಆಗ್ತಾಯಿತ್ತು. ನಮ್ಮನೆ ಹತ್ತಿರ ಕೂಡ ನೆರೆ ಬಂದಿದೆ, ತೋರಿಸ್ತೀನಿ ನಿಮಗೆ ಹೇಗೆ ನೆರೆ ಬಂದಿದೆ ಅಂತ. ಇವಾಗಲ್ಲ, ಆಮೇಲೆ ತೋರಿಸ್ತೀನಿ ನಿಮಗೆ.
ಎಲ್ಲರದು ಒಂದು ಚಿಂತೆ ಆದರೆ ನಂದು ಒಂದು ಚಿಂತೆ ಏನಂದರೆ, ಆ ಮರದಲ್ಲಿ ಒಂದು ಹಲಸಿನಕಾಯಿ ಇದೆ. ದಿನಾ ಬೆಳಗ್ಗೆ ಎದ್ದ ತಕ್ಷಣ ನಾನು ನೋಡೋದು, ಅದು ತೊಟ್ಟು ಕಳಚಿ ಬಿತ್ತಿರ ಬೀಳುತ್ತೆ ಹಣ್ಣಾದಾಗ, ಅದಿನ್ನೂ ಹಣ್ಣಾಗಿಲ್ಲ ಅನ್ಸುತ್ತೆ. ನಮ್ಮನೆಯವ್ರಿಗೆ ಅದೇ ಅಂತ ಇದ್ದೆ ರೀ, ಅದೊಂದು ಹಲಸಿನ ಹಣ್ಣಿದೆ ಅದೊಂದು ಮುಗಿಸಿ ಬಿಡೋಣ ಅಂತ ಅಂತ ಇದ್ದೆ. ನಮ್ಮನೆಯವ್ರು ಎಲ್ಲರಿಗೂ ಒಂದು ಚಿಂತೆ ಆದರೆ ನಿಂದೇ ಒಂದು ಚಿಂತೆ ಅಂತೆ. ಎಂಥ ಮಳೆ ಬರ್ತಾ ಇದೆ ಅಂದರೆ ನಮ್ಮನೆಯವ್ರಿಗೆ ಅದೇ ಅಂದೆ, ನಿಮ್ಮ ಆಫೀಸಿಗೆ ರಜೆ ಇಲ್ವಾ ಅಂತ ಅಂದೆ. ಹೊರಗಡೆ ಹೋಗಿ ಬಾಗಿಲಿಗೆ ನೀರು ಹಾಕಿ ನಮ್ಮ ಸಿಂಬ ಎಲ್ಲ ಇದನ್ನು ಮಾಡಿದ್ದ, ಮಣ್ಣು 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 ಮಾಡಿದ್ದ. ಅದೆಲ್ಲ ತೊಳೆಯೋಷ್ಟೊತ್ತಿಗೆ ಬಟ್ಟೆನೂ ಹಸಿ ಆಯಿತು, ಪ್ಯಾಂಟು ಹಸಿ ಆಯಿತು. ಪ್ಯಾಂಟ್ ಅಷ್ಟು ಹಸಿ ಆಗಿಲ್ಲ. ಇಲ್ಲಿ ಬೆನ್ನ ಮೇಲೆ ಛತ್ರಿ ಹಿಡ್ಕೊಂಡಿದ್ದಲ್ಲ, ಛತ್ರಿ ನೀರು ಪೂರ್ತಿ ಬೆನ್ನ ಮೇಲೆ ಬಿದ್ದಿದೆ. ಚಿನ್ನಿ ಬಸ್ಸು ಹತ್ತಿದಾಳೆ, ಸಾರಿ ಟ್ರೈನ್ ಹತ್ತಿದಾಳಂತೆ. ಅದೇ ಈಗ ಒಳಗೆ ಬಂದೆ, ಟೀ ಕುಡಿಯೋಣ ಅನಿಸ್ತಾ ಇದೆ. ಯಾಕಂದರೆ ಎದ್ದಿದ್ದೆ ನಾಲ್ಕು ಗಂಟೆಗೆ ಎದ್ದದ್ದಲ್ಲ ನಾವು. ಆಮೇಲೆ ನೀವು ಮಲಗಿದ್ರು ಅದೇ ನಿದ್ದೆ ಬಂದಿಲ್ಲ. ಈಗ ಆ ಟೈಮ್ ಆಯ್ತಲ್ಲ, ಟೀ ಕುಡಿಯೋಣ ಅನಿಸುತ್ತೆ. ನಮ್ಮನೆಯವರು ಊರಿಗೆ ಹೊರಟಿದ್ದಾರೆ ಇವತ್ತು, ಕೆಲಸಕ್ಕೆ ಎಲ್ಲ ಬೇಡ ರಜೆ ಕೊಡ್ತೀನಿ ಅಂತಿದ್ರು. ಗೊಬ್ಬರ ಎಲ್ಲ ಒಂಚೂರು ಹೊರಗಿಟ್ಟಿದ್ರಂತೆ, ಅದೆಲ್ಲ ಹೋಗಿ ಒಳಗಿಟ್ಟು ಹಾಗೆ ಬರ್ತೀನಿ, ಆಮೇಲೆ ಏನು ಹೋಗೋದು ಬೇಡ ಅಂತಿದ್ರು. ಅದೇ ಎಲ್ಲಿಗಾರು ಹೋಗೋಣವಾ ನೀರು ಗೀರು ನೋಡೋಕ್ಕೆ ಅಂತಿದ್ದೆ. ನಾನಂತೂ ಬರೋದಿಲ್ಲ, ನೀನು ಬೇಕಾದ್ರೆ ಹೋಗು ಅಂತ. ನಾನು ಒಬ್ಬಳೆ ಎಲ್ಲಿಗೆ ಹೋಗಲಿ ನೀರು ನೋಡೋಕ್ಕೆ? ಒಳ್ಳೆ ಕಾಲೇಜಿಗೆಲ್ಲ ಹೋಗ್ತಾರಲ್ಲ ಹಂಗೆ ಬ್ಯಾಗ್ ಹಾಕ ಹೊರಟಿದ್ದಾರೆ. ಅವಾಗಿಂದ ಅವಾಗ ಹೊರಟಿದ್ದಾರೆ, ಇನ್ನು ಟೈಮ್ ಆಗಿಲ್ಲ. ಇನ್ನು ಯಾಕೆ ಇಷ್ಟು ಮುಂಚೆ ಹೊರಟಿದ್ದೀರಾ ನೀವು?
ಆರೂವರೆ.
ಹಾಂ ಅದೇ ಇಲ್ಲಿ ನಾನು ನನ್ನ ಇಲ್ಲಿದ್ರೆ ಜಗಳ ಆಗುತ್ತೆ ಅಂತ ಹೇಳಿ ಪೇಪರ್ ಓದಕ್ಕೆ ಅಲ್ಲಿಗೆ ಹೋಗೋದು.
ಬೆಳಗ್ಗೆ ಮ್ಯಾಟೆಲ್ಲ ಚೇಂಜ್ ಮಾಡಿ, ನಮ್ಮ ಸಿಂಬ ಮ್ಯಾಟ್ ಮೇಲೆ ಸೂಸು ಮಾಡ್ತಾ ಇದ್ದಾನೆ. ಈಗ ಮಳೆಗಾಲ ಆದ್ದರಿಂದ ಹೊರಗೆ ಹೋಗೋದೇ ಇಲ್ಲ. ಇಷ್ಟು ಕಟ್ಟೆ ಕ್ಲೀನ್ ಮಾಡಿರ್ತೀನಿ, ಆಮೇಲೆ ಕಟ್ಟೆ ನೋಡಿದ್ರೆ ನನಗೆ ಒಂಥರ ಅನ್ನಿಸ್ತಿರುತ್ತೆ. ಅವನಿರೋ ಜಾಗ ಮಾತ್ರ ಬೆಚ್ಚಗೆ ಬಿಟ್ಬಿಟ್ಟು ಬಾಕಿ ಎಲ್ಲ ಕಟ್ಟೆನ ಈ ಥರ ತೊಳೆದಿದ್ದೀನಿ. ಸಿಂಬನಿಗೆ ಬೆಡ್ ಕೂಡ ರೆಡಿ ಮಾಡಿ ಇಟ್ಟಿದ್ದೀವಿ. ಅವನಿಗೆ ಬೇರೆ ಒಂದು ಏನೋ ತರೋಣ ಅಂತ ಇದ್ದೀವಿ, ಅದು ಯಾವಾಗ ಕೂಡುತ್ತೋ ಗೊತ್ತಿಲ್ಲ.
ಮಳೆ ತುಂಬ ಆಗಿದ್ದಕ್ಕೆ ಹೂವೇ ಇಲ್ಲ. ನಿಮಗೆ ತೋರಿಸ್ತೀನಿ, ನಮ್ಮ ಮನೆ ಎದುರುಗಡೆನೆ ಒಂದು ಹೊಳೆ ನಿತ್ತಂಗಾಗಿದೆ, ಆ ಥರ ನೀರು ನಿಂತಿದೆ. ಇಲ್ಲಿ ಗಿಡದ ಹತ್ರನೂ ಅಷ್ಟೇನೆ ಪೂರ್ತಿ ನೀರು ನಿಂತಿದೆ. ಈಗ ನೀರು ಹೋಗಂಗೆ ಮಾಡ್ಬೇಕಾ ನೋಡ್ರಿ ರೀ, ಅದೊಂಚೂರು ಅಲ್ಲಿ ಗಿಡದ ಹತ್ರ ನೀರು ನಿಂತಿದೆ. ಟೊಮೆಟೊ ಗಿಡ ಎಲ್ಲ ಕೊಳ್ತೋಗ್ಬಿಡುತ್ತಾ ಅಂತ. ಹೋಗ್ತಾ ಇದೆಯಾ? ಹಾಂ ಹೋ ಹಾಂ. ಮಳೆ ಆದರೂ ಕಷ್ಟ, ಮಳೆ ಆಗದಿದ್ರೂ ಕಷ್ಟ ಅಲ್ಲ. ಮಳೆ ಆಗಬೇಕಪ್ಪ ಅಂತ ತೋರಿಸ್ತೀನಿ ನಿಮಗೆ, ನೀರು ತೋರಿಸ್ತೀನಿ. ಗೇಟ್ ಹಾಕಕ್ಕೆ ಬೇರೆ ಹೋಗ್ಬೇಕಾ ಈಗ? ಭಾಳ ಮಳೆ, ಈಗಲೇ ಒಂಚೂರು ಹನಿ ಕಡ್ದಂಗೆ ಆಗ್ತಾ ಇದೆ. ಹನಿ ಏನು ಕಡ್ದಿಲ್ಲ, ಆದರೂ ನೋಡಿ ಬೆಳಗ್ಗೆ ಎದ್ದಾಗಿಂದ ಇದೇ ಥರ ದೋ ಅಂತ ಮಳೆ ಬರ್ತಿದೆ.
ನೋಡಿ, ನಮ್ಮನೆ ಹತ್ರ ಕೂಡ ನೆರೆ ಬಂದಿದೆ. ಎಷ್ಟು ನೀರು ನಿಂತಿತ್ತು ಗೊತ್ತಾ? ನಮಗೆ ಸಣ್ಣವ್ರು ಇರಬೇಕಿದ್ರೆ ಹೋಗಿ ನೀರಲ್ಲಿ ಆಟ ಆಡ್ತಾಯಿದ್ವಿ. ನಂಗೆ ಅದೇ ನೆನಪಾಗ್ತಾಯಿತ್ತು.
ಹಾಂ.
ಗದ್ದೆಯಲ್ಲಿ ಆಟ ಆಡ್ತಾಯಿದ್ವಿ, ಅದೊಂಥರ ಇವತ್ತು ನೆನಪಾಯಿತು. ಇವತ್ತು ಇಳೀಲಿಲ್ಲ ನೀರಿಗೆ. ಹಾಗೆಯೇ ಪೇಪರ್ ಹಾಕೋರು ಕೂಡ ಬಂದರು. ನಾನು ಇಲ್ಲೇ ನಿಂತಿದ್ದೆ ಅಲ್ಲ, ಪೇಪರ್ ಕೂಡ ಕೊಟ್ಟು ಹೋದರು. ತುಂಬ ಮಳೆ ಬರೋದಕ್ಕೆ ಅವರು ಕೂಡ ಇವತ್ತು ಸ್ವಲ್ಪ ಲೇಟಾಗಿ ಬಂದಿದ್ದರು. ಮೈಯೆಲ್ಲ ಹಸಿಯಾಗಿತ್ತಲ್ವ, ಚಳಿ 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 ಆಗ್ತಾಯಿತ್ತು. ಅದು ಹೊರಗಡೆ ಹೋಗಿ ಕಾಲೆಲ್ಲ ಹಸಿ ಮಾಡ್ಕೊಂಡು ಬಂದೆ ಅಲ್ಲ, ಅದಕ್ಕೇನೆ ಒಂದು ಶಾಲ್ ಹೊಚ್ಕೊಂಡು ಟೀನಾದರೂ ಕುಡಿಯೋಣ ಬೆಚ್ಚಗಾಗುತ್ತೆ ಅಂತ ಟೀ ಮಾಡ್ಕೊತಾ ಇದ್ದೀನಿ. ನಮ್ಮಲ್ಲಿ ನೆಟ್ಟಿ ಎಲ್ಲ ಶುರುವಾಗುತ್ತಲ್ವ, ಆವಾಗ ಅಡಿಕೆಯಲ್ಲೇ ಹಾಕ್ತಾರೆ. ಅಂದರೆ ಅಡಿಕೆಲೆ ಹಾಕಿದಾಗ ಕಿವಿಯೆಲ್ಲ ಬೆಚ್ಚಗಾಗುತ್ತಂತೆ, ಅದಕ್ಕೇ ಪದೇ ಪದೇ ಅಡಿಕೆಲೆ ಹಾಕ್ತಾರೆ. ಅಂದರೆ ಹೊರಗಡೆ ನೀರಲ್ಲಿ ಕೆಲಸ ಮಾಡೋರು ಅಡಿಕೆಲೆ ಹಾಕ್ತಾರೆ, ನಾವು ಮನೆ ಒಳಗಡೆ ಆರಾಮಾಗಿ ಟೀ ಮಾಡಿಕೊಂಡು ಕುಡಿತಾ ಇದ್ದೀವಿ.
ಅಲ್ಲೇ ಕೂದಲು ತುಂಬ ಉದುರ್ತಾ ಇದೆಯಲ್ಲ, ಅದಕ್ಕೆ ಒಂದು ಮನೇಲಿ ಒಂದು ಎಣ್ಣೆ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಹಾಗೆ ನಿಮ್ಮ ಜೊತೆ ಕೂಡ ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ನಾಲ್ಕು ಮೆಂತ್ಯಕಾಳು ಹಾಕಿದ್ದೀನಿ, ಹಾಗೆಯೇ ಕರಿಬೇವು ಹಾಕಿದ್ದೀನಿ, ಆಮೇಲೆ ಒಂದು ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ. ಇದಕ್ಕೆ ಒಂದೆರಡು ದಾಸವಾಳ ಎಲೆ ಕೂಡ ಸಣ್ಣ ಕಟ್ ಮಾಡಿ ಹಾಕಬೇಕು. ಆನಂತರ ಒಂದು ಎಲ್ಗನ ನಮ್ಮ ಮನೆಯವರು ತಂದು ಕೊಟ್ಟಿದ್ದರು, ಅದನ್ನು ಕೂಡ ನೋಡಿ ನಾನು ಈ ಥರ ಪಾಟಲ್ಲಿ ನೆಟ್ಕೊಂಡಿದ್ದೀನಿ. ತಂಬುಳಿ ಮಾಡೋದಕ್ಕೂ ಆಗುತ್ತೆ, ಈ ಥರ ಎಣ್ಣೆ ಮಾಡ್ಕೊಂಡು ಹಾಕೊಳ್ಳೋದಕ್ಕೂ ಆಗುತ್ತೆ ಅಂತ ಹೇಳಿ ಇಷ್ಟನ್ನು ಹಾಕಿ ಅದನ್ನು ಚೆನ್ನಾಗಿ ಕುದಿಸ್ತೀನಿ. ನಿಮಗೆ ಬೇವಿನ ಎಣ್ಣೆ ಎಲೆ ಇರುತ್ತೆ ಗೊತ್ತಾ, ಅದನ್ನು ಕೂಡ ನೀವು ಹಾಕ್ಬೋದು. ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಹಾಕಲಿಲ್ಲ. ಬೇವಿನ ಪುಡಿ ಕೂಡ ಸಿಗುತ್ತೆ, ಅದನ್ನು ಕೂಡ ನೀವು ಹಾಕ್ಬೋದು. ಈ ಥರ ಸ್ವಲ್ಪ ಎಲ್ಲ ಕೆಂಪಾಗೋ ತನಕ ಇದನ್ನು ಈ ಥರ ಕುದಿಸ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗೆ ಇರಬೇಕಿದ್ರೆ ತಲೆಗೆ ಹಚ್ಕೋಬೇಕು. ಆದರೆ ಈರುಳ್ಳಿ ಹಾಕಿರೋದ್ರಿಂದ ಒಂಥರ ಸ್ವಲ್ಪ ವಾಸನೆ ಥರ ಬರುತ್ತೆ. ರಾತ್ರಿ ಹಚ್ಕೊಂಡು ಮಲಗಬೇಡಿ, ಒಂದು ಸ್ವಲ್ಪ ಒಂದು ಎರಡು ಗಂಟೆ ಇಲ್ಲ ಮೂರು ಗಂಟೆ ಹಗಲೇ ಹಚ್ಕೊಂಡು ತಲೆ ಸ್ನಾನ ಮಾಡಿ. ನಾನು ಕೂಡ ಹಾಗೆ ಮಾಡಿದೆ. ನಾನು ಹಚ್ಕೋಬೇಕಿದ್ರೆ ನನಗೆ ಅನ್ನಿಸ್ತಾ ಇತ್ತು, ವಾಸನೆ ಬಂದಾಗ ಏನೋ ಒಂಥರ ವಾಸನೆ ಬರ್ತಾ ಇದೆಯಲ್ಲ ಬರ್ತಾ ಇದೆಯಲ್ಲ ಅಂತ ನನಗೆ ಅನ್ನಿಸ್ತಾ ಇತ್ತು. ಓ ಆಮೇಲೆ ಗೊತ್ತಾಯಿತು ಈರುಳ್ಳಿ ಹಾಕಿದ್ದೆ ಅಲ್ಲ, ಹಾಗಾಗಿ ಅದು ಈರುಳ್ಳಿದು ಎಂಥ ಸ್ಟ್ರಾಂಗು ವಾ ಒಂಥರ ವಾಸನೆ ಗೊತ್ತಾ. ಇದಕ್ಕೆ ನೀವು ಬೇಕಿದ್ದರೆ ಎಲೋವೆರಾ ಇರುತ್ತೆ ಗೊತ್ತಾ, ಅದನ್ನು ಕೂಡ ಹಾಕ್ಬೋದು. ನಾನು ತುಂಬ ಮಾಡಿ ಇಟ್ಕೊತಾ ಇದ್ದೆ ಆವಾಗೆಲ್ಲ ಎಣ್ಣೆನ,
ಇವಾಗ ಬಿಟ್ಬಿಟ್ಟಿದ್ದೀನಿ, ಹಾಗಾಗಿ ಇಷ್ಟಿಷ್ಟೇ ಮಾಡಿ ಇಟ್ಕೊತಾ ಇದ್ದೀನಿ. ಇದನ್ನು ನೀವು ಬೇಕಿದ್ದರೆ ಒಂದು ಇಪ್ಪತ್ನಾಲ್ಕು ಗಂಟೆ ತನಕ ಅದರಲ್ಲಿರೋ ಮೆಂತ್ಯಕಾಳು ಅದೆಲ್ಲ ಅದರಲ್ಲೇ ಇರಬೇಕು. ಅದು ಆ ನಂತರ ನೀವು ಒಂದು ಬಾಟ್ಲಲ್ಲಿ ಇಲ್ಲ ಒಂದು ಬಾಕ್ಸಿಗೆ ಹಾಕಿ ಇಟ್ಕೋಬೋದು. ಯಾಕಂದರೆ ಅದರಲ್ಲಿರೋ ಅಂಶ ಎಲ್ಲ ಬಿಟ್ಟಾಗ ನಿಮಗೆ ಹಸಿರು ಕಲರ್ ಬರುತ್ತೆ. ಇನ್ನೂ ಆ ಕಲರ್ ಬಂದಿರಲಿಲ್ಲ, ಹಾಗಾಗಿ ನಿಮಗೆ ನಾನು ತೋರಿಸಲಿಲ್ಲ. ಅದು ಹಸಿರು ಕಲರ್ ಬಂದಾಗ ನೋಡೋಕ್ಕೆ ಒಂಥರ ಒಂದು ಚೆಂದ ಅನಿಸುತ್ತೆ. ನಾನು ಯಾವಾಗ ಬೇಕೋ ಆವಾಗ ಈ ಥರ ಮಾಡ್ಕೊಳ್ಳೋಣ ಅಂತ ನೋಡೋಣ. ಈ ಸಲ ಮಾಡ್ತಾ ಇದ್ದೀನಿ, ಒಂದು ಸ್ವಲ್ಪ ದಿನ ಆದಮೇಲೆ ಅದರ ರಿಸಲ್ಟ್ ಹೇಗೆ ಬರ್ ಬರುತ್ತೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ಎಲ್ಲಿ ನೋಡಿದರೂ ನನ್ನ ಕೂದಲೇ ಬಿದ್ದಿರುತ್ತೆ ಮನೆ ತುಂಬ.
ನಾನು ಇಷ್ಟು ತಲೆ ಕೆಡ್ಸ್ಕೊತಿರ್ಲಿಲ್ಲ. ನಮ್ಮನೆಯವ್ರು ಹೇಳೋರು ಒಂದು ಮಾತಿಗೆ ನಂಗೆ ಭಾಳ ತಲೆ ಕೆಟ್ಟಂಗೆ ಆಗ್ಬಿಡ್ತು. ಯಾಕಂದರೆ ಒಂದಿನ ಕಸ ಹೊಡಿತಾ ಇದ್ದರೆ ಇಡೀ ಮನೆ ತುಂಬ ನನ್ನ ಕೂದಲೇ ಬಿದ್ದಿದೆ ತಲೆ ಸ್ನಾನ ಮಾಡಿರೋ ದಿನ. ಆಮೇಲೆ ತಲೆ ಬಾಚ್ಕೊತೀನಲ್ಲ ಬೆಳಗ್ಗೆ ಎದ್ದಾಗ, ಆವಾಗ ಕೂಡ ಅಷ್ಟು ಅಷ್ಟು ಕೂದಲು ಬಿದ್ದು ಬೀಳುತ್ತೆ. ನಮ್ಮನೆಯವ್ರು ನೋಡಿ ಅಂದರು, ಇದೆಂಥದ್ದು ಈ ಥರ ಕೂದಲು ಉದುರ್ತಾ ಇದೆ, ಏನಾದರೂ ಮಾಡ್ಕೊಳ್ಳೆ ಎಣ್ಣೆ ಗಿಣ್ಣೆ ಅಂತ ಅಂದರು. ಅದಕ್ಕೆ ನೋಡೋಣ ಅಂತ ಮಾಡಿ ಹಚ್ತಾ ಇದ್ದೀನಿ. ಆದರೆ ಇದು ಎಷ್ಟು ದಿನ ಮಾಡ್ತೀನಿ ಅಂತ ನನಗೂ ಖಂಡಿತ ಗೊತ್ತಿಲ್ಲ. ಅದೇನಾದರೂ ಅವ್ರು ಹೇಳಿರೋದು ವಿಷಯ ಮರ್ತೋಯ್ತು ಅಂದರೆ ಆಮೇಲೆ ಬಿಟ್ಬಿಡ್ತೀನಿ ನಾನು. ನಾನು ಒಂಚೂರು ಹಾಗೇ ಸ್ವಲ್ಪ ನನ್ನ ವಿಷಯದಲ್ಲಿ ನಾನು ಸ್ವಲ್ಪ ಸೋಮಾರಿನೇ, ಬೇರೆಯವರಿಗೆಲ್ಲ ಮಾಡಿಕೊಡ್ತೀನಿ, ನನಗೆ ಮಾತ್ರ ನಾನು ಏನೂ ಮಾಡ್ಕೊಳೋದಿಲ್ಲ. ಯಾಕೋ ಮಾಡಬೇಕು ಅಂತ ಕೂಡ ಹಾಗೆ ಅನ್ನಿಸ್ತಾ ಇಲ್ಲ. ಇವತ್ತು ಫೋನ್ ಹತ್ರನೇ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಚಿನ್ನಿ ಅವಾಗವಾಗ ಫೋನ್ ಮಾಡ್ತಾ ಇರ್ತಾಳೆ. ಇವತ್ತು ಒಂದು ಅವಘಡ ಆಯಿತು, ಏನಂತ ವಿಡಿಯೋನ ಕೊನೆ ತನಕ ನೋಡಿ ನಿಮಗೆ ಗೊತ್ತಾಗುತ್ತೆ. ಇವತ್ತು ನನಗೆ ಹೋಟೆಲ್ ಥರ ಒಳ್ಳೆ ಮಸಾಲೆ ದೋಸೆ ತಿನ್ನಬೇಕು ಅಂತ ಅನಿಸುತ್ತೆ, ಹಾಗಾಗಿನೇ ಇವತ್ತು ದೋಸೆ ಮಾಡ್ತಾಯಿದ್ದೀನಿ. ಆದರೆ ಕೆಂಪು ಚಟ್ನಿ ಮಾಡಲಿಲ್ಲ. ಚಿನ್ನಿ ಇದ್ದಿದ್ರೆ ಕೆಂಪು ಚಟ್ನಿ ಮಾಡ್ತಾಯಿದ್ದೆ, ಅವಳು ತಿಂತಾಳೆ. ನಮ್ಮ ಶ್ರೇಯುವೆಲ್ಲ ತಿಂತಿರಲಿಲ್ಲ. ಅವಳಿಗೆ ಏನಪ್ಪ ಅಂದರೆ ಖಾರ ಚಟ್ನಿ ಹಚ್ಕೊಟ್ರು ತಿಂತಾಳೆ. ನನಗೆ ಇವತ್ತು ಯಾಕೋ ಅದೆಲ್ಲ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಹಾಗಾಗಿ ಬರೀ ಆಲೂಗಡ್ಡೆ ಪಲ್ಯ ಹಾಗೆ ಚಟ್ನಿ ಮಾತ್ರ ಮಾಡ್ತಾಯಿದ್ದೀನಿ. ಆ ಚಟ್ನಿಗೆ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ಮಳೆ ನೋಡಿ ನನಗೆ ಹೆದರಿಕಾಯ್ತು, ಬೇಗ ಬೇಗ ಕಾಯಿ ತುರ್ಕೊಬಂದೆ. ಹಾಗೆಯೇ ಚಟ್ನಿ ಕೂಡ ಬೇಗ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಾದರೂ ಕರೆಂಟ್ ಹೋದರೆ ಆಮೇಲೆ ರುಬ್ಬಕಲ್ಲ ಹತ್ರ ಹೋಗಿ ಕುತ್ಕೋಬೇಕಾಗುತ್ತೆ. ಹಾಗಾಗಿ
ಟೈಮ್ ಬಂದು ಎಂಟು ಕಾಲಾಯಿತು. ನಮ್ಮ ಮನೆಯವರಿಗಾಗಿ ಕಾಯ್ತಾ ಇದ್ದೀನಿ. ಹಾಗೆಯೇ ಚಿನ್ನಿನೂ ಫೋನ್ ಮಾಡಿದ್ಲು. ಅವಳು ಅಲ್ಲೆಲ್ಲೋ ಕ್ರಾಸಿಂಗಿಗೆ ನಿಲ್ಲಿಸಿದಾರಂತೆ, ಹಶು ಆಗ್ತಾ ಇದೆ ಅಂತ ಇದ್ಲು. ಯಾಕಂದರೆ ನಿನ್ನೆನೂ ಅವಳು ರಾತ್ರಿ ಊಟ ಮಾಡಿಲ್ಲಂತೆ, ಸಾರು ಚೆನ್ನಾಗಿರಲಿಲ್ಲ ಅಂತ ಮೊಸರು ಅನ್ನ ಊಟ ಮಾಡಿದೆ ಅಂತ ಹೇಳಿದ್ಲು. ಅದೇ ಟ್ರೈನ್ ಇವತ್ತು ಬರೋದು ಲೇಟ್ ತೋರಿಸ್ತಾ ಇದೆಯಂತೆ, ಏನು ಹನ್ನೆರಡು ಗಂಟೆ ಮೇಲಾಗುತ್ತೆ ಏನೋ ಗೊತ್ತಿಲ್ಲ. ಹೋದ್ಸಲ ಬೇಗ ಬಂದಿದ್ಲು, ಎಷ್ಟು ಹನ್ನೆರಡು ಗಂಟೆ ಒಳಗೆ ಮನೇಲಿದ್ಲು ಏನೋ ಗೊತ್ತಿಲ್ಲ. ಬೇಗ ಬರುತ್ತೆ ಬೇಗ ಬರುತ್ತೆ ಅಂತ ಹೇಳ್ತಾ ಇದ್ಲು. ಇವತ್ತು ಸ್ವಲ್ಪ ಟೈಮು ಲೇಟಾಗಿ ತೋರಿಸ್ತಾ ಇದೆಯಂತೆ. ತಲೆಗೆ ಇವತ್ತು ಮೆಹಂದಿ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆಮೇಲೆ ಮತ್ತೆಲ್ಲಾದರೂ ನಮ್ಮನೆಯವರು ಇಲ್ಲಿಂದನೇ ಚಿನ್ನಿ ಕರೆಯೋಕೆ ಹೋಗ್ತಾರೆ, ಇನ್ನೇನು ಊರಿಗೆ ಹೋಗಲ್ಲ ಅವರು. ಮತ್ತು ಹೋಗೋಣ ಬಾ ಅಂತ ಹೇಳಿದ್ರೆ ಹಾಗೆ ಸ್ನಾನನೂ ಮಾಡಿದೆ ಹಾಗೇನೂ ಹೋಗ್ಬೋದು. ಕೆಲಸ ಎಲ್ಲ ಆಗಿದ್ದರೆ ಸ್ನಾನ ಮಾಡಿ ಹೋಗ್ತೀನಿ, ಇಲ್ಲಾಂದರೆ ಇದ್ರ ಮೇಲೆ ಒಂದು ಶಾಲ್ ಹಚ್ಕೊಂಡು ಹೋಗ್ತೀನಿ. ತುಂಬ ಚಳಿ ಅನ್ನಿಸ್ತಾ ಇತ್ತು. ನಮ್ಮ ಸಿಂಬ ನಾನು ಚಿನ್ನಿ ಹತ್ರ ಮಾತಾಡ್ದೆ ಎಲ್ಲ ಬಾಗಿಲು ಪರಪರ ಮಾಡ್ತಾ ಇದ್ದಾನೆ. ನಮ್ಮನೆಯವರು ಊರಿಗೆ ಹೋಗಿ ರಜಾ ಎಲ್ಲ ಘೋಷಣೆ ಮಾಡಿ ಬರ್ತೀನಿ ಅಂತ ಹೋದವ್ರು ಇನ್ನೂ ಆದರೂ ಬಂದಿಲ್ಲ. ಎಂಟು ಕಾಲಾಯಿತು. ನಾನು ಕಾಯ್ತಾ ಇದ್ದೀನಿ. ಅವ್ರು ಬಂದು ತಿಂಡಿ ಎಲ್ಲ ತಿಂದರೆ ನಾನು ಒಂದ್ಸಲ ನೆಲ ಒರೆಸ್ಕೊಂಡ್ಬಿಡೋಣ ಅಂತ ಕಾಯ್ತಾ ಇದ್ದೀನಿ. ಅವ್ರು ಇನ್ನೂ ಬರ್ತಾ ಇಲ್ಲ. ಮತ್ತು ಅಡುಗೆ ಮನೆ ಕ್ಲೀನ್ ಮಾಡೋಕ್ಕಾಗಲ್ಲ, ಯಾಕಂದರೆ ದೋಸೆ ಹೊಯ್ದರೆ ಮತ್ತೆ ಅಲ್ಲೆಲ್ಲ ಚೆಲ್ಲುತ್ತೆ, ಮತ್ತೆ ಇನ್ನೊಂದು ಸಲ ಕ್ಲೀನ್ ಮಾಡಬೇಕು. ಅದ್ಲಾಗ ಇದನ್ನಾದರೂ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಮತ್ತಿನ್ನೊಂದು ಐದು ನಿಮಿಷ ಕಾಯ್ತೀನಿ, ಅವ್ರು ಬಂದಿಲ್ಲ ಅಂದರೆ ಇದನ್ನು ಒರೆಸ್ಕೊಂಡ್ಬಿಡ್ತೀನಿ. ಅಡುಗೆ ಮನೆ ಮಾತ್ರ ಆಮೇಲೆ ಒರೆಸ್ಕೊತೀನಿ. ದೇವ್ರ ಹೂವು ಎಲ್ಲ ಕೊಯ್ದೆ, ಹೂವೇ ಇಲ್ಲ ಇವತ್ತು. ಮಳೆ ಜಾಸ್ತಿ ಆಗಿರೋದಕ್ಕೆ ಹೂವು ತುಂಬ ಕಮ್ಮಿ ಇದೆ. ಮಳೆ ಅನ್ ಹಾಗೆ ಬರ್ತಾನೇ ಇದೆ, ಸಣ್ಣಕ್ಕೆ ಬರ್ತಾ ಇದೆ. ಬೆಳಗ್ಗೆ ಅಷ್ಟು ಜೋರಿಲ್ಲ, ಸಣ್ಣಕ್ಕೆ ಬರ್ತಾ.
ಬೇಡ ನಂಗೆ ಸಾಕು, ಹಾಂ ಬೇಡ.
ನಮ್ಮನೆಯವರು ಒಂಬತ್ತೊಂಬತ್ತು ಕಾಲಿಗೆ ಬಂದರು. ಕೆಲಸ ಕೂಡ ಬೇಗ ಆಯಿತು. ಅವ್ರು ಬರೋದ್ರೊಳಗೆ ನಾನು ಹೊರಗಡೆ ಎಲ್ಲ ಒರೆಸಿಟ್ಕೊಂಡಿದ್ದೆ. ಆ ನಂತರ ಅಡುಗೆ ಮನೆ ಎಲ್ಲ ಒರೆಸ್ಕೊಂಡೆ. ಹಾಗೆ ಹೋಗೋಣ ಬಾ ಅಂತ ಕರೆದ್ರು. ನಾನು ಕೂಡ ಸ್ನಾನ ಮಾಡಿ ನಮ್ಮನೆಯವ್ರ ಜೊತೆ ಮಗಳನ್ನ ಕರೆಯೋದಕ್ಕೆ ಅಂತ ಹೋದ್ವಿ. ಮಳೆ ಅಂದರೆ ಮಳೆ, ಎಲ್ಲ ಕಡೆ ಹೊಳೆ ಗಿಳೆ ಸಾರಿ ಕೆರೆ ಕಟ್ಟೆ ಎಲ್ಲ ತುಂಬಿ ಹೋಗಿದೆ. ಅಲ್ಲ, ಹೊಳೆನೂ ತುಂಬಿದೆ ಬಿಡಿ ಎಲ್ಲ ಕಡೆ. ಚಿನ್ನಿ ಬಂದಿರೋ ವ್ಲಾಗ್ನ ಒಂದು ಬೇಗ ಹಾಕ್ತೀನಿ. ಅದಾದ ನಂತರ ನನ್ನ ಹಳೆ ವ್ಲಾಗ್ಗಳು ಇದ್ದಾವೆ. ಅದಾದ ನಂತರ ನನ್ನ ಮಗ ಬರೋ ವ್ಲಾಗ್ ಇದೆ. ಇನ್ನೂ ಸ್ವಲ್ಪ ವ್ಲಾಗ್ಗಳು ಜಾಸ್ತಿನೇ ಇದ್ದಾವೆ. ವ್ಲಾಗ್ಗಳು ನನ್ನ ಹತ್ರ ತುಂಬ ಇದ್ದಾವೆ. ಎಡಿಟ್ ಮಾಡಿ ಹಾಕೋದಕ್ಕೂ ಆಗ್ತಾಯಿಲ್ಲ. ದಿನ ಎರಡು ವೀಡಿಯೋ ಹಾಕಿದ್ರೂ ನನ್ನ ವೀಡಿಯೋಗಳು ಅಷ್ಟು ಇದ್ದಾವೆ. ನೋಡೋಣ, ಈಗ ಚಿನ್ನಿ ಬರೋ ವೀಡಿಯೋನ ಈಗ ಫಸ್ಟು ಹಾಕೋಣ ಅಂತ ಇದನ್ನು ಹಾಕ್ತಾಯಿದ್ದೀನಿ. ಹಳೆ ವೀಡಿಯೋಗಳು ಹಾಗೇ ಇರಲಿ, ಆಮೇಲೆ ಅದನ್ನು ಮತ್ತೆ ಹಾಕ್ತೀನಿ. ನೋಡ್ಬೋದು. ಮಾಲ್ಗುಡಿ ಡೇಸ್ಗೆ ಹೋಗೋಣ ಹೋಗೋಣ ಅಂತ ಯಾವಾಗಲೂ ಹೇಳ್ತೀವಿ. ಇವತ್ತು ಹೋಗಲಿಲ್ಲ. ಇವತ್ತು ಆರಾಮಾಗಿ ಹೋಗಿ ನೋಡ್ಬೋದಾಗಿತ್ತು. ಯಾಕೋ ಗೊತ್ತಿಲ್ಲ, ಇವತ್ತು ಹೋಗಬೇಕು ಅಂತ ಅನ್ನಿಸ್ಲಿಲ್ಲ. ಮತ್ತು ಇನ್ನೇನು ಟ್ರೈನ್ ಬರುತ್ತೆ ಅಂತ ಹೋಗಿ ಕುತ್ಕೋಬಿಟ್ವಿ. ಅವಳು ಹೇಳಿದ್ಲು, ನಾನು ಹೊರಟ ಮೇಲೆ ಫೋನ್ ಮಾಡ್ತೀನಿ ಬನ್ನಿ ಬನ್ನಿ ಅಂತ. ಶಿವಮೊಗ್ಗ ದಾಟಿದ್ದೀನಿ ಅಂತ ಫೋನ್ ಮಾಡೋದಕ್ಕೂ ನಾವು ಹೊರಟ್ವಿ. ಇನ್ನೇನು ಶಿವಮೊಗ್ಗ ದಾಟಿದ್ಮೇಲೆ ಎರಡು ಕಡೆ ನಿಲ್ಲಿಸ್ತಾರೆ ಅಷ್ಟೇ. ಹಾಗಾಗಿ ಹೋದ್ವಿ. ನೋಡಿ, ಇಲ್ಲಿ ನಮ್ಮ ಮನೆಯವ್ರು ಹೇಳಿದ್ರು, ಹೋದ ತಕ್ಷಣ ಟೀ ಕುಡಿಯೋಣವಾ ಅಂತ ಕೇಳಿದ್ರು. ಟೀ ಇಲ್ಲ ಕಾಫಿ ಕುಡಿಯೋಣವಾ ಅಂತ ಕೇಳಿದ್ರು. ನಾನು ಬೇಡ ಅಂದೆ. ನಾವು ಹೋದ ತಕ್ಷಣ ನಮಗೆ ಎದುರುಗೊಂಡಿದ್ದು ಏನಪ್ಪ ಅಂದರೆ ನಾಯಿ ಮರಿ, ತಾಯಿ ಮಗು ಎರಡು ಮಲಗಿದ್ವು. ಪಾಪ ನಾನು ಹೋ ಅಲ್ಲಿ ತುಂಬ ಜನ ಇದ್ದರು ಇವತ್ತು. ಆದರೆ ಅವ್ರು ಯಾರ ಹತ್ರನೂ ಹೋಗ್ತಿರ್ಲಿಲ್ಲ. ಅದು ಬರೋದು ನನ್ನ ಪಕ್ಕ ಕೂರೋದು, ಈ ಥರ ನನ್ನನ್ನು ನೋಡ್ತಾ ಇತ್ತು.
ಹತ್ತುತ್ತೀವಲ್ಲ ಮೇಲೆ
ನೋಡಿ, ಮಳೆ ಬಂದು ಇಲ್ಲೆಲ್ಲೂ ನಿಲ್ಲಕ್ಕೂ ಬೇಡ ಕೂರಕ್ಕೂ ಬೇಡ, ಆ ಥರ ಪರಿಸ್ಥಿತಿ ಇತ್ತು.
ಆ ಗುಡ್ಡ ಹಿಂಗೆ ಹಿಂಗೆ ಹತ್ತೀವಲ್ಲ ಕನ್ನಡಪುರದಲ್ಲಿ, ಆ ಕಡೆ ಒಳಗಡೆ ಬಿದ್ದಿದ್ದು ಪೂರ್ತಿ ಲಿಂಗಮ್ಮ.
ಎಲ್ಲಿ ನೋಡಿದ್ರು ಜಾರುತ್ತೇನೋ ಜಾರುತ್ತೇನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ತುಂಬ ಜನ ಇದ್ದರು ಪಾಪ ಇವತ್ತು ಟ್ರೈನಿಗಾಗಿ ಕಾಯ್ತಾಯಿದ್ರು, ಬಂತಾ ಬಂತಾ ಅಂತ ಕೇಳ್ತಾಯಿದ್ರು. ನಾವು ಚಿನ್ನಿಗೆ ಪದೇ ಪದೇ ಫೋನ್ ಮಾಡ್ತಾಯಿದ್ವಿ. ಅದು ಯಾವುದೋ ಊರಲ್ಲಿ ನಿಲ್ಲಿಸ್ಕೊಂಡಿದ್ದು ಕ್ರಾಸಿಂಗಿಗೆ ಅಂತ ಬರಲೇ ಇಲ್ಲ. ಪಾಪ ಈ ಮರಿ ಎಲ್ಲಿ ಹೋದ್ರೂ ನನ್ನ ಎದುರುಗಡೆ ಬರೋದು, ನಿಲ್ಲೋದು, ನಮ್ಮನೆಯವ್ರನ್ನ ಹತ್ರ ನೋಡೋದು. ನಮ್ಮನೆಯವರು ಅದೇ ಮಾಲ್ಗುಡಿ ಇದಕ್ಕೆ ಹೋಗಿ ಬಿಸ್ಕೆಟ್ ಇದೆಯಾ ಅಂತ ಕೇಳ್ಕೊಬಂದರು. ಅವ್ರ ಹತ್ರ ಬಿಸ್ಕೆಟ್ ಇರಲಿಲ್ಲ ಅಂತೆ. ಹಾಗಾಗಿ ಪಾಪ ಅದಕ್ಕೆ ಏನೂ ಇರಲಿಲ್ಲ. ನಮಗೂ ನನಗೂ ಬೇಜಾರು ಅನ್ನಿಸ್ತಾ ಇತ್ತು. ಹಾಗೆಯೇ ಒಂದು ಕಾಲಾಗಿದೆ ನೋಡಿ, ಹನ್ನೆರಡೂವರೆ ಇಲ್ಲ ಹನ್ನೊಂದುವರೆ, ಹನ್ನೆರಡು ಗಂಟೆ ಒಳಗೆ ಬರೋ ಟ್ರೈನು ಒಂದು ಕಾಲಾದರೂ ಕೂಡ ಏನೂ ಬಂದಿರಲಿಲ್ಲ. ನಾವು ಇನ್ನೂ ಕಾಯ್ತಾ ಕಾಯ್ತಾ ಇದ್ವಿ. ಪಾಪ ಅಲ್ಲಿರೋರು ಅಷ್ಟೇ, ಟ್ರೈನ್ ಬಂತಾ ಬಂತಾ ಅಂತ. ಪಾಪ ಒಂದು ವಯಸ್ಸಾದ ಅಜ್ಜಿ ಕೂಡ ಇದ್ದರು, ಅವರೆಲ್ಲ ಅನಂತಪುರಕ್ಕೂ ಎಲ್ಲ ಹೋಗಬೇಕಾಗಿತ್ತಂತೆ. ಆಮೇಲೆ ಒಂದೂವರೆನೋ ಒಂದು ಮುಕ್ಕಾಲಿಗೇನೋ ಅಂತೂ ಇಂತೂ ಟ್ರೈನ್ ಬಂತು. ಯಾಕೆ ಅಂದರೆ ಅವತ್ತು ತುಂಬ ಮಳೆ ಇರೋದಕ್ಕೆ ಕೆಲವೊಂದು ಕಡೆ ಮರ ಎಲ್ಲ ಬಿದ್ದಿತ್ತಂತೆ, ಹಾಗಾಗಿ ಟ್ರೈನ್ ಬರೋದು ಲೇಟ್ ಆಯಿತು. ಮತ್ತು ಸಾಗರದಿಂದ ಒಂದು ಟ್ರೈನ್ ಬರುತ್ತೆ, ಅದು ಅನಂತಪುರದಲ್ಲಿ ಕ್ರಾಸಿಂಗ್ ಇರುತ್ತಂತೆ, ಅದು ಅಲ್ಲೇ ಎಲ್ಲೋ ಆಗುತ್ತೆ ಅಂತ ಮಾತಾಡ್ತಾ ಇದ್ದರು. ಆದರೆ ಆ ಥರ ಏನೂ ಆಗಲಿಲ್ಲ, ಇದೇ ಟ್ರೈನೇ ಬಂತು. ಚಿನ್ನಿ ಅಂತೂ ಸಾಕಾದಂಗಾಗಿತ್ತು, ಯಾಕಂದರೆ ಅವಳು ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ನೀರು ಒಂದೆರಡು ಬಿಸ್ಕೆಟು ಬಿಟ್ಟರೆ ಇನ್ನೇನೂ ತಿಂದಿರಲಿಲ್ಲ. ನನಗೆ ಚಿನ್ನಿ ಟ್ರೈನಿಂದ ಇಳಿದ ತಕ್ಷಣ ಅವಳು ಹೌದೋ ಅಲ್ವೋ ಅನ್ನೋ ಥರ ಅನ್ನಿಸ್ತು, ದಪ್ಪ ಆಗಿಬಿಟ್ಟಿದ್ಲು. ನಾನು ಒಂದು ಎರಡು ನಿಮಿಷ ಶಾಕ್ ಆಗಿಬಿಟ್ಟೆ. ನಾನು ನಿಂತ್ಕೊಂಡು ಇವಳು ಅವಳು ಇಳಿಲೇ ಇಲ್ಲ ಟ್ರೈನ್ ಹೋದ್ರೂ ಅಂತ. ನಾನಿಲ್ಲಿ ನೋಡಿ ಅವಳು ನೋಡ್ತಾ ಇದ್ದೀನಿ, ನಂಗೆ ಅವಳು ಹೌದೋ ಅಲ್ವೋ ಅಂತ ನನಗೆ ಗುರುತು ಸಿಗಲಿಲ್ಲ ಚಿನ್ನಿ. ಆಮೇಲೆ ನಾನು ವೀಡಿಯೋನ ಪಾಸ್ ಮಾಡಿದೆ, ವೀಡಿಯೋ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ, ಮಾಡೇ ಇಲ್ಲ. ಆಮೇಲೆ ಬೇಗ ಬೇಗ ಬಾ ಅಂತ ಇದ್ಲು, ನಮ್ಮ ಮನೆಯವ್ರು ಬರಲಿಲ್ಲ, ನಡ್ಕೊಂಡು ಜಾರ್ತಾ ಇತ್ತು ಅಲ್ಲಿ. ನಾನಂತೂ ಹೆದರ್ತಾ ಹೆದರ್ತಾ ಹೋಗ್ತಾ ಇದ್ದೆ. ಹಾಗೆಯೇ ಚಿನ್ನಿ ಹತ್ರ ಬಿಸ್ಕೆಟ್ ಇದೆಯಾ ಅಂತ ಕೇಳಿದ್ವಿ, ಯಾಕಂದರೆ ಪಾಪ ನಾಯಿ ಮರಿ ಇತ್ತಲ್ವ, ಅದಕ್ಕೆ ಸದ್ಯ ಅವಳ ಹತ್ರ ಇತ್ತು ಒಂದು ಎರಡು ಬಿಸ್ಕೆಟು. ನನಗೂ ಒಂದು ಸಮಾಧಾನ ಆಯ್ತು, ಏನಾದರೂ ಒಂದು ಹಾಕಿದ್ದೀವಿ ಅಂತ. ಅದು ನೋಡಿ ಅದೆಲ್ಲ ಇದ್ದಾರೆ, ಯಾರ ಹತ್ರನೂ ಹೋಗಲ್ಲ, ನಮ್ಮ ಹತ್ರನೇ ಬರೋದು ಪಾಪ. ನನಗಂತೂ ಪಾಪ ಅಂತ ಅನ್ನಿಸ್ತು. ಆಮೇಲೆ ನಾವು ಕಾರ್ ಹತ್ತಕ್ಕೆ ಹೋದರೂ ಕಾರ್ ಹತ್ರನೂ ಬಂತು. ಆನಂತರ ನಾನು ಅದನ್ನು ಹಿಡ್ಕೊಂಡು ನಿಂತ್ಕೊಂಡೆ, ನಮ್ಮನೆಯವ್ರು ಕಾರ್ ಟರ್ನ್ ಮಾಡಿ ಸ್ವಲ್ಪ ದೂರ ಹೋದ್ಮೇಲೆ ಓಡಿ ಹೋಗಿ ಕಾರ್ ಹತ್ತಿದ್ವಿ. ನಮ್ಮನೆಯವರು ಅವರು ಫ್ರೆಂಡು ಇಬ್ಬರು ಸೇರಿ ಶಿವಮೊಗ್ಗ ಹೋದರು. ಅವರಿಗೆ ಫೋನ್ ಬಂತು ಶಿವಮೊಗ್ಗ ಹೋಗೋಣ ಅಂತ. ನಮ್ಮನೆಯವ್ರು ಒಳಗೂ ಬರಲಿಲ್ಲ, ಡ್ರೆಸ್ಸು ಚೇಂಜ್ ಮಾಡಲಿಲ್ಲ, ಏನು ಹಾಕ್ಕೊಂಡಿದ್ರೋ ಅದನ್ನೇ ಹಾಕ್ಕೊಂಡು ಶಿವಮೊಗ್ಗ ಹೋದರು. ಮನೆಗೆ ಬರ್ತಿದ್ದಂಗೆ ನಮ್ಮ ಗ್ರಾಚಾರ ಇವತ್ತು ಸರಿ ಇಲ್ಲ ಅನ್ನೋದಕ್ಕೆ ಇದು ಒಂದು ನಿದರ್ಶನ. ಏನಪ್ಪ ಅಂದರೆ, ನನ್ನ ಬೈಕಲ್ಲಿ ಒಂದು ಮನೆ ಕೀ ಇದೆ, ಆ ಕೀ ಹಾಕಿದ್ರೆ ಏನಂದ್ರೂ ಓಪನ್ ಆಗಬಾರ್ದಾ. ಅರ್ಧ ಗಂಟೆ ಒದ್ದಾಡಿದ್ವಿ ನಾನು ಚಿನ್ನಿ. ಆಮೇಲೆ ನಮ್ಮನೆಯವರಿಗೂ ಫೋನ್ ಮಾಡಿದ್ವಿ, ಇಲ್ಲ ಬರುತ್ತೆ ಹಾಕಿ, ನಿಧಾನ ಹಾಕಿ, ಹಾಗೆ ಹೀಗೆ ಅಂದರು. ಏನೇನೋ ಮಾಡಿ ದೇವ್ರ ಹೆಸರು ಹೇಳಿ ಹಾಕಿದ್ವಿ, ಆಮೇಲೆ ಓಪನ್ ಆಯಿತು. ಟೈಮ್ ಬಂದು ಒಂದು ಮುಕ್ಕಾಲಾಗಿದೆ. ಚಿನ್ನಿ ಡ್ರೆಸ್ ಚೇಂಜ್ ಮಾಡಿ ಬಂದಳು. ನಾನು ಬಂದೊಳೆ ಫಸ್ಟು ಕೈ ಕಾಲು ತೊಳ್ಕೊಂಡು ದೋಸೆ ಹಂಚನ್ನು ಇಟ್ಟೆ, ಹಾಗೆ ಅನ್ನಕ್ಕೆ ಕೂಡ ಇಟ್ಟೆ, ಸಿಂಬನಿಗೆ ಊಟಕ್ಕಾಗುತ್ತೆ ಅಂತ ಅನ್ನನೂ ಮಾಡಿದೆ ನಾನು. ನನಗಂತೂ ನಿಂತು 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 ಸಾಕಾದಂಗಾಗಿತ್ತು, ಅಲ್ಲಿ ಕೂರಕ್ಕೂ ಜಾಗ ಇರಲಿಲ್ಲ, ಆ ಥರ ಮಳೆ ಬರ್ತಾಯಿತ್ತು. ಇಡೀ ಅದೇನದು ಏನಂತ ರೈಲ್ವೆ ಸ್ಟೇಷನ್ನು ಒಂಥರ ಆಗಿತ್ತು. ನನಗೆ ನಿಲ್ಲಕ್ಕೆ ಒಂಥರ, ಮಳೆಗಾಲದಲ್ಲಿ ಗೊತ್ತಲ್ವ ಒಂಥರ ಅನಿಸುತ್ತೆ. ಅವಳಿಗಂತೂ ಹಶುವಾಗಿ ಬಂದಿದ್ಲಲ್ಲ, ಹಸ್ತು ಎರಡು ದೋಸೆ ತಿನ್ನೋದಕ್ಕೂ ಒಂಥರ ಆಗಕ್ಕೆ ಶುರುವಾಗ್ಬಿಡ್ತು. ಆಮೇಲೆ ಎರಡು ದೋಸೆ ತಿನ್ನು ಸಾಕು, ಆಮೇಲೆ ಬೇಕಿದ್ದರೆ ಮೊಸರು ಅನ್ನ ಊಟ ಮಾಡ್ಬೋದು ಅಂತ ಹೇಳಿದೆ ಅವಳಿಗೆ. ನಾನು ಕೂಡ ಮೊಸರು ಅನ್ನ ಏನು ಊಟ ಮಾಡಲಿಲ್ಲ, ದೋಸೆ ಇತ್ತು, ಪಲ್ಯ ಇತ್ತು, ಚಟ್ನಿ ಇತ್ತಲ್ಲ, ಹಾಗಾಗಿ ಅದನ್ನೇ ಮಾಡ್ಕೊತಾ ಇದ್ದೀವಿ. ಈ ಕಡೆ ಸಿಂಬನಿಗೆ ಅನ್ನಕ್ಕೆ ಕೂಡ ಇಟ್ಟಿದ್ದೀನಿ. ಹಾಗೆಯೇ ಬೇಳೆ ಎಲ್ಲ ನೆನೆಸಿಟ್ಟು ಹೋಗಿದ್ದೆ ಅಡುಗೆ ಮಾಡೋಣ ಅಂತ, ಅಲ್ಲಿ ಬೇಳೆ ಕೂಡ ಬೇಯೋದಕ್ಕೆ ಹಾಕಿದ್ದೀನಿ. ರಸಮ್ ಏನಾದರೂ ಮಾಡೋಣ ಅಂತ ಮತ್ತು ಬೇಯಿಸಿ ಹಾಗೆ ಫ್ರಿಜ್ಜಲ್ಲಿ ಇಡ್ತೀನಿ, ಇನ್ನು ನಾಳೆ ಗಿಳೆ ಮಾಡೋದಕ್ಕಾಗುತ್ತೆ ಅಂತ ಹೇಳಿ ಈ ಕಡೆ ನಾನು ಕೂಡ ದೋಸೆನ ಹೊಯ್ಕೊತಾ ಇದ್ದೀನಿ. ಹಾಗೆ ಚಿನ್ನಿಗೆ ಸ್ವಲ್ಪ ಪತ್ರೊಡೆ ಇತ್ತು, ಆ ಪತ್ರೊಡೆನ ಕೊನೆಗೆ ಬಿಸಿ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಫಸ್ಟು ನಾನು ಕೂಡ ದೋಸೆ ತಿಂದೆ, ಯಾಕಂದರೆ ಬೆಳಗ್ಗೆ ನಾನು ತಿಂದಿದ್ದು ಒಂದೇ ದೋಸೆ, ಮಸಾಲೆ ದೋಸೆ ಚೆನ್ನಾಗಿತ್ತು. ನಮ್ಮನೆಯವ್ರು ಇನ್ನೊಂದು ಹೊಯ್ಕೋ ಹೊಯ್ಕೋ ಅಂದರು, ನಾನು ಬೇಡ ಅಂತ ಹೇಳಿ ಒಂದೇ ದೋಸೆನ ತಿಂದಿದ್ದೆ. ಆಮೇಲೆ ಈಗ ಎರಡು ಮಸಾಲೆ ದೋಸೆ ತಿಂದೆ. ದೋಸೆ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನನಗಂತೂ ಇವತ್ತು ಮೀನಾಕ್ಷಿ ಭವನಲ್ಲಿ ದೋಸೆ ತಿಂದಿದ್ದೀನೇನೋ ಅನ್ನೋ ಥರ ಅನ್ನಿಸ್ತಾ ಇತ್ತು. ಬೆಣ್ಣೆ ಹಾಕ್ಕೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ನಾನು ಬೆಣ್ಣೆ ತೆಗಿಲಿಲ್ಲ, ಚಿನ್ನಿಗೆ ಎಣ್ಣೆ ಹಾಕೋ ಹೊಯ್ಕೊಟ್ಟೆ, ಅವಳು ತುಪ್ಪ ತಿನ್ನೋದಿಲ್ಲ. ನಾನು ತುಪ್ಪ ಹಾಕ್ಕೊಂಡು ಈ ಥರ ದೋಸೆನ ಹೊಯ್ಕೊಂಡೆ. ಆಮೇಲೆ ಚಿನ್ನಿಗೆ ನಾನು ಊಟ ಎಲ್ಲ ಆದ ನಂತರ ಪತ್ರೊಡೆನ ಸಂಜೆ ಕಡೆ ಬಿಸಿ ಮಾಡಿ ಕೊಟ್ಟೆ. ನಾನು ಅವಳು ಸೇರಿ ಮೂವಿ ನೋಡ್ತಾ ಇದ್ದೀವಿ. ಈ ವಿ ಮೂವಿನ ನಮ್ಮ ಮನೆಯವ್ರು ಎರಡು ಮೂರು ದಿನದಿಂದ ನೆನಪು ಮಾಡ್ತಾಯಿದ್ರು, ಸತಿ ಸಕ್ಕುಬಾಯಿ ಅಂತ ಹೇಳಿ. ಚಿನ್ನಿಗೆ ಅದೇ ಅಂತ ಇದ್ದೆ, ನೋಡು ಅವಾಗೆ ಗ್ಲ ಗ್ರಾಫಿಕ್ಸ್ ಎಲ್ಲ ಎಷ್ಟು ಚೆನ್ನಾಗಿತ್ತು, ಎಡಿಟಿಂಗ್ ಹಿಂಗಿತ್ತು ನೋಡು ಅಂತ ಹೇಳ್ತಾ ಇದ್ದೆ. ನೋಡಿ ಮಗಳು ಬರೋ ದಿನ ಏನೆಲ್ಲ ಅವಸ್ಥೆ ಆಯಿತು ಅಂತ ಹೇಳಿ ಅಂತೂ ಕರ್ಕೊಂಡು ಬಂದು ಸ್ವಲ್ಪ ಹೊತ್ತು ಮೂವಿ ನೋಡಿದ್ವಿ. ಹಾಗೆ ಹೋಗಿ ನಾನು ಅವಳು ಮಲಗಿದ್ವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.